ರೇವಣ್ಣ ನಿವಾಸಕ್ಕೆ ಹರದನಹಳ್ಳಿಯ ಅರ್ಚಕರು ಭೇಟಿ ನೀಡಿದ್ದಾರೆ. ಹರದನಹಳ್ಳಿಯ ಈಶ್ವರನ ಪ್ರಸಾದವನ್ನ ತಂದಿದ್ರು ಅರ್ಚಕರು. ರೇವಣ್ಣ ಮನೆಯಲ್ಲಿ ಇಲ್ಲದ ಕಾರಣ ಅರ್ಚಕರು ವಾಪಸ್ಸಾಗಿದ್ದಾರೆ. ರೇವಣ್ಣ ಮನೆಗೆ ಪ್ರಸಾದವನ್ನ ಕೊಟ್ಟು ಹೋಗಿದ್ದಾರೆ ಅರ್ಚಕರು. ರೇವಣ್ಣ ನಿವಾಸಕ್ಕೆ ಹರದನಹಳ್ಳಿಯ ಅರ್ಚಕರು ಇವತ್ತು ಭೇಟಿ ನೀಡಿದ್ರು. ಹರದನಹಳ್ಳಿಯ ಈಶ್ವರನ ಪ್ರಸಾದವನ್ನ ಅರ್ಚಕರು ತಂದಿರ್ತಾರೆ. ಆದ್ರೆ ರೇವಣ್ಣ ಮನೆಯಲ್ಲಿರ್ಲಿಲ್ಲ. ಹಾಗಾಗಿ ರೇವಣ್ಣ ಮನೆಗೆ ಪ್ರಸಾದವನ್ನ ಕೊಟ್ಟು ಅರ್ಚಕರು ಹೋಗಿದ್ದಾರೆ. ಹರದನಹಳ್ಳಿಯ ಈಶ್ವರನ ಪ್ರಸಾದವನ್ನ ತಂದಿದ್ರು ಅರ್ಚಕರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ರೇವಣ್ಣ ನಿವಾಸಕ್ಕೆ ಹರದನಹಳ್ಳಿಯ ಅರ್ಚಕರು ಭೇಟಿ ನೀಡಿದ್ರು. ಆದ್ರೆ ರೇವಣ್ಣ ಮನೆಯಲ್ಲಿಲ್ಲ, ಹಾಗಾಗಿ ಮನೆಯವರಿಗೆ ಪ್ರಸಾದ ಕೊಟ್ಟು ಹೋಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.